Hi friends, good morning. Okay, video start ಮಾಡೋಣ ಬನ್ನಿ. ನಮ್ಮ ದಿಯ ಎಷ್ಟು ಚಂದ ಆಟ ಆಡತ್ತಾಳ್ರಿ, ಕಾಲ ಕೈಯ ಬಡ್ಕೋತ ಎಷ್ಟು ಚಂದ ಆಟ ಆಡತ್ತಾಳು. ಈ ಕಡೆ ಅವ್ರ ಅಕ್ಕ ಜನವರಿ ಫೆಬ್ರವರಿ ಹೇಳ್ತಾಳ್ರಿ, ಕೇಳ್ರಿ.
January, February, March, April, May, June, July, August, September, October, November, December.
ಹಾಂ. Good. ಅವ್ರ ಅಕ್ಕ ಜನವರಿ ಫೆಬ್ರವರಿ ಹೇಳೋರ್ಗು ಎಷ್ಟು ಚಂದ ಕುಂತ ಕೇಳಿದ್ಲು. ಈಗ ಆಕಿ ಧೃತಿ ಮಕ್ಕೊಂಡಾಳ ಅಂತ ಹೆಂಗೆ ಕಾಡಾಕದಾಳು ಆಕಿನ. ಕೂದ್ಲ ಜೊಂಗುದು, ಕಚ್ಚುದು, ಹೆಂಗೆ ಕಾಡಾತಾಳ ನೋಡ್ರಿ. ಮಲ್ಕೊಂಡಾಕಿನ ಮಲ್ಕೋ ಗುಡ್ಸಿಲ್ಲ, ಕಾಡಿ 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 ಅಂದ್ರು ಧೃತಿ ಮಲ್ಕೊಂಬಿಟ್ಲು ಒಂದು ಸ್ವಲ್ಪ ಹೊತ್ತು ಬಿಟ್ಟ. ಇವಳು ನೋಡ್ರಿ, ಇನ್ನೂ ಮತ್ತೆ ಆಟ ಆಡತ್ತಾಳ ಎಷ್ಟು ಚಂದ ನೋಡ್ಕೋತ. ನಿದ್ದಿನೇ ಬಂದಿಲ್ಲ ನೋಡ್ರಿ ಇವಳಿಗಿನ್ನೂ. ಒಂದು ಸ್ವಲ್ಪ ಹೊತ್ತು ಆಡಿ ಮಲ್ಕೊಂಡ್ಲು. ಇವಾಗ ಧೃತಿ ಮಲ್ಕೊಂಡೆದ್ದ ದೀಪ ಅದು ಹಚ್ಚಿದೇವಲ್ಲ, ಈ ಬತ್ತಿ ಹಚ್ಕೊಂಡ ಆಟ ಆಡಾತಳ್ರಿ ಎಷ್ಟು ಚಂದ. ಕುಂತ ಹಾಕೋದು ತೆಗಿಯೋದು ಈ ಥರ ಆಟ ಆಡತ್ತಾಳ್ರಿ. ಒಂದು ಸ್ವಲ್ಪ ಹೊತ್ತ ಆಟ ಆಡಿದ್ಲು. ಏನಾದರೂ ತಿನ್ನಕ್ಕೆ ಕೊಡು ಮಮ್ಮಿ ಅಂತ ಸಂಬಂಧ ಲಡ್ಕಿ ಉಂಡೆ, ಶೇವ್ ಅದು ಎಲ್ಲ ತಿಂದ್ಲು. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟೇ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ. Thank you so much.